ನೀಲ ಊಟ ಮಾಡಿ ಇದನ್ನ ಎಲೆ ಅಡಿಗೆ ಹಾಕೊಂಬರೋದು ಮರ್ತೀನಿ ನೋಡು, ಹಾಕೋಬೇಕಂತಾನೆ ಮರ್ತ ಬಿಟ್ಟು ನೋಡು. ಹೌದನಕ್ಕ, ಪಡಸಲಾಗಿತ್ತ ಅಡಿಕೆಯಲ್ಲಿ ತಾಟ ನೀ ಹಾಕೊಂಡು ಇಟ್ಟು ಬಂದೀನಿ ಅಂತ ಮಾಡಿದ್ದೆ ನಾನು. ಬಿಡೇವ, ನಿಮ್ಮ ಮಾವಾರ್ ಕೇಳಿದ್ರು ಊಟ ಮಾಡಿ ಎಲೆ ಅಡಿಕೆ ಕೊಡು ಅಂತ ಹೇಳಿ ಅದಕ್ಕೆ ಕೊಟ್ಟಿದ್ನೆ. ನಾನು ಹಾಕೋಬೇಕಂತಂದೆ, ಹಂಗೆ ಬಾಂಡೆ ತುಂಬಿಟ್ಟಿತ್ತಲ್ಲ ಹೊರಗೆ, ಹಂಗೆ ತಿಕ್ಕೊಂಡು ಹೋದ್ರಾತಂತಂದು ಹಂಗೆ ಬಂದಬಿಟ್ಟೆ. ಬಾಂಡೆ ತಿಕ್ಕಿ ಹಾಕೋತೀನಿ ತಡಿವ ಎಲೆ ಅಡಿಕೆ. ಬಾಂಡೆ ತಿಕ್ಕಿ ಒಳಗೆ ಬಾಂಡೆ ಸಾಮಾನು ಇಟ್ಟು ಬರೋ ಮುಂದೆ ತರ್ತೇನೆ ತಡಿ ಅಕ್ಕ, ಹಾಕೊಳ್ಳಿ ಅಂತ. ನಾಳೆ ಏನು ಮಾಡೋದು ಅಕ್ಕ? ಮುಂಜಾನೆ ಹೊಲಕ್ಕೆ ಇವತ್ತಂಕ್ರ ಕಾಳು ಪಲ್ಯ ಅದು ಮಾಡಿತ್ತು, ನಾಳೆ ಏನು ಮಾಡೋದು? ನಾ ಬದ್ನಿಕಾಯಿ ಮಾಡೋಂತ, ಬದ್ನಿಕಾಯಿ ಭಾಳ ಅದಾವಲ್ಲ, ಬದ್ನಿಕಾಯಿ ಹೆಚ್ಚಿ ಪಲ್ಯ ಮಾಡಿ ರೊಟ್ಟಿ ಅನ್ನ ಸಾರು ಆ, ಇಲ್ಲ ಇದನ್ನ ಉದುರುಬೇಳೆ ಮಾಡಿಬಿಟ್ರತ ಎರಡು ಥರ ಪಲ್ಯ ಆಕತಿ. ಇರ್ಲೇನ ಮತ್ತೇನು ಮತ್ತೆ ಬೇರೆ ಮಾಡೋಣ ಏನ್ರ? ಅಲಸಂದಿ ಕಾಳು ಏನ್ರ ಹಾಕೋಣ ಕುದಿಯಾಕ? ಬ್ಯಾಡ್ ತಡಿ ಅಕ್ಕ, ಇದನ್ನ ಮಾಡೋಣಂತ, ಬದ್ನಿಕಾಯಿ ಪಲ್ಯ ಮಾಡಿ ಉದುರುಬೇಳೆ ಪಲ್ಯ ಮಾಡಿಬಿಟ್ರತು, ಅಲಸಂದಿ ಕಾಳು ನಾಡ್ದ ಮಾಡೋಣಂತ. ಬದ್ನಿಕಾಯಿ ಜಾಸ್ತಿ ಉಳ್ಳಾಗಡ್ಡಿ ಹಾಕಿ ಆ, ಇದನ್ನ ರಸ ಮಾಡಿದ್ವಿ ಅಂದ್ರೆ ರುಚಿ ಆಕತೆ ರೊಟ್ಟೆ ಆಗದ ತಿನ್ನಕ. ಇದನ್ನ ಮಾಡು, ಬೆಂಡೆಕಾಯಿ ಅದಾವ, ಹುರಿದು ಉಪ್ಪು ಖಾರ ಹಾಕಿ ಹುರಿದ್ವಿ ಅಂದ್ರೆ ರುಚಿ ಆಕತೆ, ಅವ್ನ ಹೊಲಕ್ಕೆ ಕಟ್ಟಾಕ್ ಬರ್ತೈತಿ. ಅವು ಮೆಣ್ಸಿನ್ಕಾಯಿ ಅದಾವು, ಇದ್ರಾಗ ಮಂತ ಇವ್ರು ಕೊಟ್ಟಿದ್ರು, ಯಾರೇ ಅವ್ರು ಗಿರಿಜಾವನ ಅಲ್ಲಿ ಮ್ಯಾನರ್ ಇದಕ್ಕೆ ಇದಕ್ಕೆ ಹೋಗಿದ್ರಂತ ಕೊಟ್ಟು ಕಳ್ಸಿದ್ರು ಕಮಲಾಕರಿಗೆ ಕೊಡ ಅಂತೆ. ಅವನ ಹುರಿದಿಡೋಣಂತ, ತಿಂತಾರ, ರೊಟ್ಟೆ ರುಚಿ ಆಕತಿ. ಉಳ್ಳಾಗಡ್ಡಿ ಅದನ್ನ ಹೆಚ್ಚಿ ಸೌತಿಕಾಯಿ ಅದನ್ನ ಹೆಚ್ಚಿಬಿಟ್ರೆ ಪಚಡಿ ಮಾಡಿ ಕಟ್ಬೇಕಂದ್ರ ಅದು ನೀರು ಹೊಡೆದು ಬಿಡ್ತೈತೆ, ಮತ್ತು ಉಪ್ಪು ಹಾಕ್ಲಿಕ್ಕಂದ್ರೆ ಬೇಷ್ ಆಗೋದಿಲ್ಲ ಅದು. ಅಷ್ಟೇ ಹೆಚ್ಚಿ ಇಟ್ಬಿಡೋಣಂತ, ಹೌದಿಲ್ಲ? ಬೇಷ್ ಆಕತ್ತ ನಂಗೆ. ಹ್ಞೂ, ಕಷ್ಟ ಮಾಡ್ದಂತ ಅಕ್ಕ, ಹೆಚ್ಚಿ ಏನೋ ಹಂಗೆ ಉಪ್ಪು ಖಾರ ಹಾಕ್ಲಾರ್ದಂಗ ಇಡೋಣ. ಬೆಂಡೆಕಾಯಿಗೆ ಹಾಕೋಣಂತಕ್ಕ ಉಪ್ಪು ಖಾರ ಹುರಿ ಮುಂದೆ ಒಂದಿಟ್ಟು ಇದನ್ನಕ್ಕ ಜೀರಿಗೆ ಪುಡಿ ಹವಿಜ್ ಪುಡಿ ಹಾಕ್ಬೇಕ, ರುಚಿ ಹಾಕತ್ತಲ್ಲ ಅಕ್ಕ. ಹ್ಞೂ, ಹಾಕ್ಬೇಕು, ಮ್ಯಾಗ ಇಳು ಮುಂದೆ ಹಾಕ್ಬೇಕು. ಹುರಿ ಮುಂದೆ ಹಾಕ್ಬಿಟ್ರೆ ಏನಾಕತಿ, ಹೊತ್ತು ಬಿಡ್ತೈತೆ ಅದು. ಪೂರ ಎಲ್ಲ ಹುರಿದು ಇಳ್ತಿರ್ತೇವಲ್ಲ, ಅವಾಗ ಒಂಚೂರು ಉದುರಿಸ್ಬೇಕು ಜೀರಿಗೆ ಪುಡಿ, ಉಪ್ಪು, ಒಂದ್ ಸ್ವಲ್ಪ ಖಾರ ಮತ್ತು ಇದು ಹವಿಜಿ ಪುಡಿ ಉದುರಿಸ್ಬೇಕು, ರುಚಿ ಆಕತಿ. ಥಂಡಿ ಭಾಳ ಐತ್ವ ಇವ. ನಾಳೆ ಏನ್ರ ಕರ್ದದ್ದು ಏನ್ರ ಮಾಡೋಣ, ಏನ್ರ ಮಿರ್ಚಿಯಾರ ಬಜ್ಜಿಯಾರ ಏನ್ರ ಮಾಡೋಣ, ಭಾಳ ದಿನ ಆತು ಮಾಡೇ ಇಲ್ಲ. ಹೌದು, ಮಾಡ್ಬೇಕಂತೇವೆ, ತಂಡ್ ಬಿಟ್ಟ ತಡಿ, ಹೊಲಕ್ಕೆ ಬಂದಿರ್ತಾರ, ಚಾದ ಮಾಡಿದ್ರೆ ತಿಂತಾರ ಬಿಸಿ ಬಿಸಿ ಏನ್ರ ಕರ್ದಿದ್ದು ಅನಿಸುತ್ತೆ. ಮತ್ತೆ ಏನ್ರ ಹೊರಗೆ ಅದ್ಲಕ್ ಬಿದ್ದ ಬರ್ತೇವಿ. ನಾ ಮಾಡೋಣ ತಡಿ, ಮಿರ್ಚಿಯಾರ ಏನ್ರ ಮಾಡಿ ಸಂಜೆ ಮುಂದೆ ಆ, ಒಟ್ಟು ಅನ್ನ ಸಾರಾರ ಏನ್ರ ಮಾಡ್ಬಿಟ್ರತ್ತ ನಡಿತೈತಿ. ಹ್ಞೂ, ಕಷ್ಟ ಮಾಡ್ದಂತ ಅಕ್ಕ. ನೀವು ಅಕ್ಕ ತಂಗಿ ಬಾಂಡೆ ತಿಕ್ಕಾಕತ್ರೆ ತಂಡ್ಯಾಗ ಮುಂಜಾನೆ ತಿಕ್ಕಿದ್ರೆ ಹಾಕಿದ್ದಿಲ್ಲ. ಆರಾಗಿರ್ಜಾಕ ಊಟ ಆತ? ಊಟ ಅಥವಾ ನಿಮ್ದು ಇಬ್ರದ್ದು ಆತ ಊಟ? ಊಟ ಅಥವಾ ಎಲ್ಲೇ ಮುಂಜಾನೆ ತಿಕ್ತೇವ, ಈಗ ಇನ್ನೂ ತಿಕ್ಕಿ ತಣ್ಣಗ ಬೆಚ್ಚಗ ದಪ್ಪ ಚದರ ಹೊತ್ಕೊಂಡು ಮಕ್ಕಳದ್ ಬೇಚದ ವೀಕ್ಸ್ ಹಚ್ಕೊಂಡು ಮುಂಜಾನೆ ತಂಪನಾಗ ಎಲ್ಲಿ ತಿಕ್ಕೊಂತ ಕುಂದ್ರದಕತಿ. ಮತ್ತು ಅಡಿಗೆ ಅದು ಇರ್ತತೆ, ಮತ್ತು ರಾತ್ರಿ ಉಂಡದ ಬಾಂಡೆ ತಿಕ್ಲಿಕ್ಕಂದ್ರ ಮುಂಜಾನೆಗೆ ಮತ್ತೆ ಬೇಕಾ ಬುಟ್ಟಿ ಚಮಚೆ ಅದು ಬೇಕಾ ಪಲ್ಯ ಅದು ಮಾಡಕ್ಕೆ. ಹಂಗಾಗಿ ಎಲ್ಲಿ ತಿಕ್ಕೊಂತ ಕುಂದ್ರದ್ವ, ಅದ್ರ ಸಂಬಂಧ ರಾತ್ರಿ ತಿಕ್ಕಿಟ್ಬಿಟ್ವು ಅಂದ್ರೆ ಬೇಷಾಗ ತೀರ. ಮತ್ತು ಮುಂಜಾನೆ ಜುಣಾಡ್ಸಿರ್ತಾವ ನೀರು. ನನಗೀಗ ತಿಕ್ಕಿ ಕುಂದ್ರದ್ ಬೇಷ್ ಬಿಡ, ಗಿರ್ಜಾಕ ಒಂದಿಟ್ಟು ಕುಂತ ಒಲಿ ಜಳಕ್ಕ ಒಟ್ಟು ಕುಂತ ಮಕ್ಕೊಳಕ್ ಬೇಷಾಕತ್ತೊಟ್ಟು. ಇಲ್ಲ ತಂದ್ರ ಮುಂಜಾನೆ ಯವ್ವ ತಂಪ್ನ್ಯಾಗ ನೀರಾಗ ಕೈ ಹಿಡ್ಯಾಕ ಆಗಂಗಿಲ್ವ ಯವ್ವ. ಹೌದು, ಜಗ ತಂಡ್ರಿತತ್ ಬಿಡ ಯವ್ವ. ನಾನು ತಿಕ್ಲಿಲ್ವಾ ಕನ್ಬೇಕ, ಮುಂಜಾನೆ ತಿಕ್ಕಿದ್ರ ಅಂತ ಹೇಳಿ ಹಂಗ ಬಂದಿವ ಯವ್ವ ನಾನು. ಹೊಲ ಹೋಗ್ಬಿಡ ಮುಂಜಾನೆ ತಿಕ್ಕಿ ಅಂತ ಹಂಗಾರ ನಿಮ್ಮ ರೇಸ್ ಇರ್ತಾವ ಬಾಂಡೆ. ನಮ್ಮ ಹೊಲಕ್ಕೆ ಅದಕ್ಕೆ ಬುತ್ತಿ ಕಟ್ಟಿರ್ತೇವಲ್ಲ, ಡಬ್ಬಿ ಮೂರ್ ನಾಲ್ಕು ಡಬ್ಬಿ ಹೊಲಕ್ಕೆ ಕಟ್ಟಿರ್ತೀವಿ, ಕ್ಯಾನ್ ಎಲ್ಲ ಮತ್ತೆ ಬರ್ತಾವ. ಅಡಿಗೆ ಇವು ಮಾಡಿದ್ದು ಅದು ಬಾಂಡೆ ಸಾಮಾನು. ಮತ್ತೆ ರಾತ್ರಿ ಪಲ್ಯ ಮಾಡಿರ್ತೀವಿ, ಏನು ಚಪಾತಿ ಅಂತ ಮಾಡಿರ್ತೀವಿ, ಏನಾರ ಮಾಡಿರ್ತೀವಿ, ಅನ್ನ ಅಂತ ಮಾಡಿರ್ತೀವಿ, ಸಾರು ಮಾಡಿರ್ತೀವಿ, ಮತ್ತೆ ಕೂಡೇ ಬಿಡ್ತಾವ ಬಾಂಡೆ ಸಾಮಾನ. ಭಾಳ ಮಂದಿ ಒಂದು ಹಾಕಿವಲ್ಲ ನಾವು, ಹಂಗಾಗಿ ಊಟದ ಉಂಡು ತಾಟು ಚರಿಗೆ ಹಂಗ ಕಟ್ಟಿದ್ದು ಬಾಂಡೆ ಹಂಗ ರಗಡ್ ಕೊಡ್ತಾವ ನಮ್ಗೆ. ಕಮಲಕ್ಕ, ನೀವು ಮಂದಿ ಭಾಳ ಹಾಕಿರ, ನಾ ಒಂದು ಮೂರು ಮಂದಿ, ಭಾಳ ಆಗೋದಿಲ್ಲ ನಮ್ಮ ಬಾಂಡೆ ಸಾಮಾನ. ಅದ್ ನಾನು ತಿಕ್ಕೆ ಮಕ್ಕೊಂತಿದ್ದೆ, ತಂಪಿರೋದಕ್ಕೆ ತಿಕ್ಲಿಲ್ವಾ ನಾನು. ಸಂಜೆ ಮಾಡತ್ತಾನ ಮಕ್ಕೊಂಡನ್ನ?
ಆಗ ಕಮಲಕ್ಕ ಅವ ಎಲ್ಲ ಓನನ್ನಾರ ನಮ್ಮ ಮನೆಗೆ ಮಕ್ಕೋತಾನವ. ಏನ ಇದನ್ನ ಹಚ್ಕೊಂಡ್ ಕುಂತ ನೋಡಿ, ಏನೋ ಗೊಂಬಿದ್ದು ಟಿವ್ಯಾಗ ಹಚ್ಕೊಂಡ್ ಕುಂತಿದ್ನ. ನಾನು ಹಂಗ ಬಂದ್ ನೋಡು, ಏನೋ ನಿಮ್ದ ಬಾಂಡೆ ಸಪ್ಪಳತ್ತಲ್ಲ, ಹಂಗ ಬಂದೆ ನಾನು ಹೊರಗೆ ಮಾತಾಡ್ಸ್ಕೊಂಡು ಹೋದ್ರತ ಅಂತ ಹೇಳಿ. ಸಾಲಿ ಏನಾಗದ್ಲೇವ ಮಂಜುಂದು? ಏನು ಕೇಳ್ತೆ ಯವ್ವ ಡಾಮ್ರಟ ಕೇಳಲ್ಲ ಇವತ್ತು ಹೆಂಗೆ ಓಡ್ಸಾಕತ್ತಿದ್ನ ಕಮಲಕ್ಕನಾರ ಕೇಳ. ಕಮಲಕ್ಕ ಪಾರ್ವತಿ ಇರ್ಲಿಕ್ಕಂದ್ರೆ ಇವತ್ತು ಜಗ್ ಬಡ್ಸ್ಕೊಂತಿದ್ ನಮ್ಮ ಮತ್ತೆ. ಅಂದ್ರೆ ಅವ್ರಪ್ಪಾರ ಸಾಲಿಗೆ ಹೋಗ್ಲಾರ್ದಕ್ಕ? ಇನ್ನೂ ಹೇಳಿಲ್ಲ ನಾನು, ಹೋಗ್ಯಾನಂತ ಮಾಡ್ಯಾನ ಅವರಪ್ಪ ಸಾಲಿಗೆ, ಇನ್ನೂ ಹೋಗಿಲ್ಲ. ಮುಂಜಾನೆ ಹೇಳ್ತಾನೆ, ಈಗ ಹೇಳಿ ನಾನು ಮತ್ತೆ ಬಡಿತಾನ ಸುಳ ಹತ್ಕೊಂತ ಮಕ್ಕೋತಾನ, ಸುಳ ಎಲ್ಲಿ ಮತ್ತೆ ಬಡಿಸಿ ಪಾಪ ಹುಡುಗನ ಅನ್ಸೋದು ಅಂತೇಳಿ ಸುಮ್ಮನಾಗೆ ನಾನು ಮುಂಜಾನೆ ಒಂದಿಟ್ಟು ಬೆದರಿಸ್ರಿ ಅವನ್ನ, ಹಿಂಗೆ ಮಾಡ ನೋಡಿ ನಿನ್ನೆ ಅಂತ ಹೇಳ್ತೇನೆ. ಬೆದರಿಸಿದ್ರಂದ್ರ ಜಗ್ಗಿಸ್ತಾ ಹೋಗಾನ ಸಾಲಿಗೆ ನಾಳಿದ್ದು. ಹುಡುಗರು ಹಂಗ ಬಿಡಾವು, ನೀವೇನ ಪಾಪ. ಅಯ್ಯ ಹಂಗ ಅಂದ್ರ ನೀಲ್ಲ ಅದ ರೂಢಿ ಬರ್ತೈತೆ ಅವ್ರಿಗೆ. ನಾವು ಅವ್ರ ಶಾಲೆಗೆ ಒಲ್ಲೆ ಅಂತಂದ್ರೆ ಸಾಕು, ಅದ ರೂಢಿನ ಅವ್ರಿಗೆ. ಮತ್ತು ಏನು ಇವತ್ತು ಇವತ್ತು ಒಂದಿನ ಒಲ್ಲೆ, ಇವತ್ತು ಒಂದಿನ ಒಲ್ಲೆ ಅಂತ ನಿಂತು ಬಿಡ್ತಾನ ಸಾಲಿಗೆ. ಅದ ರೂಢಿ ಕೆಡೋದಂಗೆ ಆಕತ್ತೇವ ನಾವ. ಇನ್ನೂ ಈಟಿರ್ತಲೇನ ರಂಬೇಶಿ ಸಾಲಿ ಕಳ್ಸೋದು ಬೇಷ್ ಹೊಡೆದ್ರು ಚಿಂತಿಲ್ಲ. ಶಾಲೆಗೆಲ್ಲ ಓದ್ತಾನ, ಇಷ್ಟು ಶಾಲೆಗೆ ಹೋಗಂದ್ರ ನಾ ಯಾಕಂತ ನೋಡಿ ಕೇಳಲ್ಲ ಕಮಲಕ್ಕನ ಬೇಕಾರೆ. ಏ ನೋಡೇನಾವ ನಾನು ಲಕ್ಷ್ಮೀ ಜೊತೆ ಏನ್ರ ಹೇಳ್ಕೊಳಕ್ ಬರ್ತಿದ್ನಲ್ಲ ನೋಡೇನಿ. ಓದ್ತಾನ ಗಿರಿಜಕ್ಕ, ಎಲ್ಲ ಓದ್ತಾನ. ಮತ್ತೆ ಇಂಥದ್ದು ಬೋದ್ ಅಂತಂದ ಪೇಪರ್ ಇಂಥ ಬುಕ್ ಪಕ್ಕ ಕೊಟ್ರೆ ಎಲ್ಲ ಅಕ್ಷರ ಗುರ್ತಿಡ್ದು ಅಂತ ಚಂದ ಓದ್ತಾನ ನೋಡು. ಈಗ ವಾರ ಮಕ್ಕೊಂಡಾರನ? ಹ್ಞೂ ಮಕ್ಕೊಂಡ್ರ ನೋಡ ಗಿರಿಜಕ್ಕ ಅವರು. ಮುಂಜಾನೆ ದೌಡ ಇದ್ರೆ ತಮ್ಮ ಜೊತೆ ಸಪ್ಪಳ ಆತಂತ ಹಂಗ ಎತ್ತರ ಎತ್ತರ ಆತಂತ ಅವ್ರಿಗೂ ಎದ್ದ ಬಿಟ್ಟಿದ್ರ ಮಲ್ಕೊಂಡಾರ ನೋಡು. ಲಕ್ಷ್ಮಿ ಓದಾಕ ತಾಯವ ಏನ ಪೇಪರ್ ಅದಾವ ಅಂತ ಓದ್ಕೊಂತ ಕುಂತಿದ್ ನೋಡಕ್ನು. ಅದು ಮುಂಜಾನೆ ದೌಡೆ ಆತತ್ ಬಿಡೇವ, ನಾಲ್ಕು ಗಂಟೆ ಅಂದ್ರೆ ತಾವಡ ಓದಾಕ. ಅದು ಎಡದು ಒಂದು ಹಡಿಗೆ ಬಾಂಡೆ ಕೂಡ್ತಾವ ನೋಡುವ ನಮ್ಮ ಇಷ್ಟು ಬಾಂಡೆ ಮುಂಜಾನೆ ಎಲ್ಲಿ ತಿಕ್ಕೊಂತ ಕುಂದ್ರದಕತಿ ಗಿರಿಜಾವ ಮುಂಜಾನೆ ತಂಪ್ನ್ಯಾಗ. ಓದುವ ಕಮಲಕ್ಕ ಜಗ್ಗ ನೋಡಿ ಬಾಂಡೆ ಜಗ್ ಕೂಡ್ತಾವ. ಮತ್ತೆ ಎಷ್ಟ ಕುಡ್ಸಂಗಿಲ್ಲ ಅಂದ್ರೆ ಕೂಡ್ತಾ ಬಿಡೇವ ಬಾಂಡೆ ಸಾಮಾನ ಅವಸರಕ್ಕ. ಮತ್ತು ಎಲ್ಲಿ ಹೊರಗೆ ಹೋತಮ್ಮ ಅಂತ ಇದನ್ನ ತೊಳೆದು ತೊಗೊಳೋದು ಅಂತ ಹೇಳಿ ಅಲ್ಲೇ ಎಳದ ಎಳದು ತಿಕ್ಕಿದ ಬಾಂಡೆ ಬಳಸೋದ ಕೂಡ್ಬಿಡ್ತಾವು. ನಾವು ಬಾಂಡೆ ಕುಡ್ಸಕ್ಕೆ ಹೋಗೋದಿಲ್ಲ ಅಂದ್ರೂ ಕೂಡೇ ಬಿಡ್ತಾವು. ಹಂಗೆ ಒಟ್ಟು ಹಂಗೆ ಮುಸ್ರಿ ಹಾಕಾವ ಏನ ಬಾಂಡೆ ಮತ್ತು ಇಷ್ಟ ಕುಂಡ ಕೂಡಿರ್ತಾವು. ಇಲ್ಲ ಟಾಕೆ ಕಟ್ಟಿ ಅಂತ ಕೈ ಇಟ್ಬಿಡು. ಕೆಳಗೆ ಒಂದು ಪ್ಲಾಸ್ಟಿಕ್ ಬುಟ್ಟಿ ಐತೆ ನೋಡಲ್ಲೇ ಕೆಂಪದ, ಅದ್ರ ಬುಡಕ್ ಅದ್ರ ಮ್ಯಾ ಅದನ್ನ ಬುಡಕ್ ಇಟ್ಟಿದ್ರ ಮ್ಯಾಗ ಗಿಡ ನೀರು ಅದ್ರಾಗ ಬಸಿತಾವ. ಅಡಿಗೆ ಮ್ಯಾಗ ಇಡಬೇಡವ, ಮತ್ತೆ ಕಾಲು ಜಾರ್ತಾವ. ಮುಂಚೆ ನಶಿನಾಗ ಒಮ್ಮೊಮ್ಮೆ ಕರೆಂಟ್ ಇರ್ತಾವ, ಇರುದಿಲ್ಲ ಕಾಣೋದಿಲ್ಲ, ಜಾರ್ತಾವು. ಅಲ್ಲೇ ಬುಟ್ಟಿ ಮ್ಯಾಗ ಇಟ್ಟು ಬಂದ್ಬಿಡು. ಹ್ಞೂ ಅಕ್ಕ, ಬರೋ ಮುಂದೆ ನೆನಪು ಮಾಡಿ ಎಲ್ಲೇ ಅಡಿಗೆ ತಾಡ್ಕೊಂಬರೇವ ಅದನ್ನ. ಹ್ಞೂ ಹ್ಞೂ ಅಕ್ಕ, ನೀಟಾಗಿ ತೊಂಬರ್ತೇನೆ. ತಗ ಬಾರ ಕಮಲಕ್ಕ, ಸರ್ ಕುಂತೇನೆ ಬಾ, ಆಯ್ತಾ ಬಾ, ತಂಪೈತ್ ಬಾ, ಅಲ್ಲೇ ಬಾಂಡೆ ತಿಕ್ಕಿರಿ ಈತ ಬಾ. ಹೋಗಿರ್ಜಕ್ ಹಾಕೋತೇನೆ ಎಲ್ಲೇ ಅಡಿಗೆ. ಕೊಡೆಯವ ನನಗೊಂದು ಇಟ್ಕೊಡು. ಅರವತ್ತೇನು ಬಾಂಡೆ ಸಾಮಾನು ತಿಕ್ಕಾಕತ್ತಾಳ ಏನು ಸಪ್ಪಳ ಆಗಕತ್ತಾವ ಬಾಕಲ್ದಾಗ? ಹ್ಞೂ ಕಮಲಕ್ಕ, ತಿಕ್ಕಾಕತ್ತಾಳಕ್ನು ಹಿತ್ತಲ್ದಾಗ ಅರಿಬಿದ್ದುವ, ಲೇಟಾಗಿ ಉಗ್ದು ಹಾಕಿದ್ದಿಲ್ಲ, ಅರಿದ್ದಿಲ್ಲ. ಅವು ಸಂಜೆ ತಕೊಂಡ್ರೆ ಆತ್ ಬಿಡ ಅಂತ ಹಂಗ ಮರ್ತ ಬಿಟ್ಟಿದ್ದೆ. ಅವ್ನು ತಕೊಂಬರಕಂತ ಹೋದಾಗ ಬಾಕಲ್ದ ಬಾಂಡೆ ತಿಕ್ಕಾಕತ್ತಿದ್ಲ, ಕರದೆ. ಕಮಲಾಕರ ಮನೆ ಕಡೆ ಹೊಂಟೆ ನೋಡು ಬಾ ಅಂತಂದೆ. ಬರ್ತೇನೆ ತಡಿವ, ಬಂದು ಬ್ಯಾಂಡ್ ಬಂದಿಸ್ ಬಾಂಡೆ ಅದಾವು ತೊಳೆದಿಟ್ಟಕ್ಕೆ ಬರ್ತೇನೆ ತಡಿ ಅಂತಂದು ಬರ್ತಾ ಅಂತ. ಹ್ಞೂ ಕಡಿ ಎಲ್ಲಿ ಅಡ್ಗಿ ಕವಾನಿಲ್ಲ ನೀನು? ಗಿರ್ಜಕ್ ಹಾಕೋತೇನೆ ಹಾಕೋ. ಊಟ ಮುಗಿಸ್ಕೊಂತ್ರಿ ನವ ಕಮಲಕ್ಕ ನೀಲ ಬಾರ ಪರಕ್ಕ ಆತಾವ ಆತ್ ನೋಡು ಪರಕ್ಕ, ನಿಮ್ದು ಊಟ ಆತಾ? ಅಥವಾ ನೀಲ ನೀವ ಮುಂಜಾನೆ ಕೊಟ್ಟಿದ್ರು ರೊಟ್ಟಿ ಎಷ್ಟ ಹಾಕೊಂಡು ಕೊಟ್ಟಿದ್ರು ನೋಡು, ಅವನ್ನ ತಿಂದು ಒಂದಿಟ್ಟು ಅನ್ನ ಮಾಡಿದ್ದೆ, ಸಾರದು ಉಂಡ್ರ ನೋಡು ಅವ್ರು ಮ್ಯಾಲ ಒಂದಿಟ್ಟು ಒಂದೊಂದು ಎರಡು ಎರಡು ರೊಟ್ಟಿ ತಿಂದು ಅನ್ನ ಸಾರದು ಉಂಡ್ರ ನೋಡು. ಅಲ್ಲ ಎಷ್ಟು ಊಟ ಆರ ಮಾಡಿದ್ರೆ ನೀವು ಮುಂಜಾನೆ ಕೊಟ್ಟಿದ್ ರೊಟ್ಟಿ ಹಂಗ ಇಟ್ಟದೆ? ಹ್ಞೂ ಅದ ಅನ್ನೇ ಬರಕ್ಕ, ಮುಂಜಾನೆ ತಿಂದಿಲ್ಲ ನೀವು ರೊಟ್ಟಿನ? ಏ ನಿಮ್ಮ ಅಣ್ಣಾರ ತಿಂದು ಹೋದ್ರು ಅನಿಲ್ಲ, ತಿಂದು ಹೋದ್ರ ಮಧ್ಯಾಹ್ನಕ್ಕೆ ಜ್ಯೋತಿ ಬಂದು ಕಾಲೇಜ್ನಾಗಿದ್ದ ಬಂದು ತಾಲಿಪಟ್ಟಿ ಇಟ್ಟಿದ್ನ, ತಾಲಿಪಟ್ಟಿ ತಿಂದ್ಲ ಆಕಿ.
ಮುಂಜಾನೆ ಕಿ ಗಿರ್ಜವ್ವ ಮಂಜುನ ಬಡಾಕತ್ತಿಲ್ಲ ಸಾಲಿಗೆ ಹೋಗೋ ಸಂಬಂಧ ನಾಷ್ಟ ಮಾಡಿಲ್ಲ ಅಂದ್ರೆ ಹಂಗಾರ ಬಾರ ಮತ್ತೆ ನಿನ್ನೂ ಕರೆದ್ನಲ್ಲಿ ಬರಲೇ ಇಲ್ಲಿ ನೀನು. ತೋಸಿ ಚುಮ್ಮರಿ ಮಾಡಿದ್ನೆ, ಅದು ನಿಪ್ಪಸ್ ಬಿದ್ದಂಗ ಆಗ್ಬಿಡ್ತು. ಚಾ ಅದು ಕುಡಿದು ಹನ್ನೊಂದರ ಸುಮಾರು ನಾಷ್ಟ ತಿಂದು ಚಾ ಕುಡಿದಿದ್ವಲ್ಲ, ಅದು ಹೊಟ್ಟೆ ಹಸ್ತಿದ್ದಿಲ್ಲ. ನಾನು ಮ- ಮಧ್ಯಾಹ್ನ ಒಂದ ರೊಟ್ಟಿ ತಿನ್ನೆ ಹಂಗೆ ಇಟ್ಟಿದ್ದೆ, ಪಲ್ಯದೆಲ್ಲ ತೆಗೆದು ಮತ್ತು ರಾತ್ರಿ ಅದನ್ನ ಪಲ್ಯ ಬಿಸಿ ಮಾಡ್ಕೊಂಡು ರೊಟ್ಟಿ ತಿಂದ ಮ್ಯಾಗ ಒಟ್ಟು ಅನ್ನ ಸಾರು ಮಾಡಿದ್ದೆ, ಬಿಸಿ ಅದ ಊಟ ಮಾಡಿದ್ವಿ ನೋಡು. ಎಷ್ಟು ತಗೊಂಡ ಕೊಟ್ಟಿದ್ರವ ನೀಲ ಅಡ್ಗಿನ? ವ್ಯಾಪಾರಕ್ಕ ಏಟ್ ಕೊಟ್ಟೇವಿ, ಮೂರು ಮಂದಿ ಇದೀರಿ, ಮೂರ ಉಂಟ್ರಿ ಅದನ್ನ. ಏನಿಲ್ಲ, ಮಧ್ಯಾಹ್ನ ಒಂದೊಂದು ರೊಟ್ಟಿ ತಿಂದ್ವೆ, ತಾಲಿಪಟ್ಟಿನೂ ಕೊಟ್ಟಿರಿ, ರೊಟ್ಟಿ ಕೊಟ್ಟಿರಿ, ಮತ್ತು ಉಳ್ದ ಬಿಟ್ಟಿದ್ವಾ ಅವು, ಮತ್ತೆ ಈಗ ಉಂಡಿ ನೋಡ್ವಾ. ಜ್ಯೋತಿ ಏನ್ ಮಾಡಾತಿದ್ಲ? ನಾ ಬರೀದಿತ್ತಂತ ಬರ್ಕೊಂತ ಕೂತಿದ್ಲು ನೋಡಕ್ಕಿ. ನಿಂದು ಊಟ ಆತ?
ಊಟ ಆಟ ಊಟ ಮಾಡಿ ಹಂಗ ಮಾತಾಡ್ಕೊಟ್ಟ ಬನ್ನಿ. ಎಲ್ಲಿ ಇರ್ತಾವ ಹಿಡಿ?
ಹಾಕೊಂಡ್ರೆ ನೀವು ನೀಲ?
ಹಾಂ, ಹಾಕೊಂಡು ಪರಕ ನಾ ಹಾಕೊಂಡು ನೀ ಹಾಕೋ. ಹ್ಞೂ, ಹಾಕೊಂಡು ನಾವು ಹಂಗ ಮಾತಾಡ್ಕೊಂತ ಕುಂತ್ವೆ, ಆಗಲ್ಲ ಹಾಕೊಳ್ಳೋ ಮರ್ತನೆ. ಹಾಕೊಂಡು ಹೇಳ ಪರಕ ನೀ ಹಾಕೋ.
ಬಾಂಡೆ ತಿಕ್ಕೇ ಬಿಟ್ರೆ ಕಮಲಕ್ಕ? ರಾತ್ರಿನ ತಿಕ್ತೀರ ನೀವು ಬಾಂಡೆ ಸಾಮಾನ?
ಯವ್ವ, ರಾತ್ರಿನ ತಿಕ್ಕಿದಿವ ಯವ್ವ, ಮುಂಜಾನೆ ತಂಪಿರ್ತತೆ, ಬಿಸಿಲು ಬಿದ್ರು ಹಂಗ ಏಕ ನೋಡ್ತಿಲ್ಲ, ಹನ್ನೊಂದು ಹನ್ನೆರಡರ ತನ ಹಂಗ ತಂಡ ಇರೋದ ಇರೋದೆ. ಇವ ಎಲ್ಲಿ ಸರಿ ತಗಂತ ಹೇಳಿ ಒಬ್ರದ್ದು ಬಡ ಬಡ ತಿಕ್ಕಿ ಒಬ್ರು ತೊಳೆದು ಬಿಡ್ತೇವೆ, ದೌಡ್ ದೌಡಾಕತೆ.
ಮತ್ತೇನೈತಿ ಮುಂಜಾನೆ ಕೆಲಸ, ಮುಂಜಾನೆ ಮತ್ತೆ ದೌಡ್ ಹೇಳೋದು, ಹೊಲಕ್ಕೆ ಬುತ್ತಿ ಕಟ್ಟಾಕ ಮತ್ತೆ ನಾಲ್ಕೂವರೆ ಅಂದ್ರೆ ಹೇಳೋದ ನೋಡುವ ಮುಂಜಾನೆ. ಹಾ, ದೌಡ್ ಹೇಳ್ತೀರಿ ನೀಲ ನೀನು?
ಮತ್ತೆ ದೌಡ ಹೊಕ್ಕರ ಪರಕ, ಮತ್ತು ಅವ್ರು ಹೋಗುರಾಗ ಒಂದು ನಾಷ್ಟ ಆಗ್ಬೇಕು, ರೊಟ್ಟಿ ಆಗ್ಬೇಕು, ಎರಡು ಥರ ಪಲ್ಯ, ಅನ್ನ ಸಾರು. ಮತ್ತು ಇವ್ರಿಗೆ ಅಷ್ಟೇ ಅಲ್ಲ, ಮತ್ತು ಹೊಲಕ್ಕೂ ಬಂದಿರ್ತಾರ, ಅವ್ರಿಗೆ ಒಂದು ಒಮ್ಮೊಮ್ಮೆ ನಾಲ್ಕು ಮಂದಿ ಬಂದಿರ್ತಾರ, ಒಮ್ಮೊಮ್ಮೆ ಇಬ್ರು ಬಂದಿರ್ತಾರ. ಮತ್ತು ಹೆಚ್ಚು ಕಮ್ಮಿ ಕಟ್ಟಿರ್ತೇವೆ ಬುತ್ತಿನ, ಒಮ್ಮೊಮ್ಮೆ ನಾವು ಇಬ್ರು ಹೋಗಿರ್ತೇವೆ, ಮತ್ತು ಹೆಚ್ಚು ಕಮ್ಮಿ ಇರ್ಬೇಕಂತಂದು ಜಾಸ್ತಿನ ಮಾಡ್ಬಿಟ್ಟಿರ್ತೇವೆ ಅಡಿಗೆನ. ಅದ್ರ ಸಂಬಂಧ ದೌಡ ಹೇಳೋದು ನೋಡು. ಮತ್ತು ಮುಂಜಾನೆ ಹಾಲು ಎಂಕಮ್ಮರಿ ಮತ್ತು ಗಿರ್ಜಾಕರ ಹಾಲು ಹಾಕಿಸ್ಕೊಂತಾರಲ್ಲ ಅವರು, ಮತ್ತು ದೌಡ್ ಹಿಂಡಿರ್ತೇವೆ, ಮತ್ತು ಉಳಿದಿದ್ದು ಡೈರೆಕ್ಟ್ ಹಾಕಿ ಬರೋದು ಕೆಲಸ ಆಕತ್ ಬಿಡ ಯವ್ವ. ಹತ್ರ ತನ ಜಬರ್ದಸ್ತ್ ಅಡಿ ಇದು ಕೆಲಸ ಆಕತಿ, ಮುಂಜಾನೆ ಪುರ್ಸತ್ತೆ ಇರೋದಿಲ್ಲ. ಮತ್ತೆ ಒಟ್ಟು ನಾಷ್ಟ ಮಾಡೋದಾಗನ ಅರಿಬಿ ಬಾಂಡೆ ಬರ್ತಾವ ಕೆಲಸ, ಮತ್ತೆ ಅದನ್ನ ಮಾಡೋದ ಯವ್ವ, ಪುರ್ಸತ್ತೆ ಇರೋದಿಲ್ಲ ನಿಮಗೂ ಇಬ್ಬರಿಗೂ ಒಟ್ಟ.
ಏನಾರ ಕಾಳು ಕಡಿ ಹಸನ್ ಮಾಡಿ ಇರ್ತಾವ, ಒಮ್ಮೆ ಆದ ಕುಟ್ಲೆನೆ ಗೋಧಿ ಜೋಳ ಹಸನ್ ಮಾಡ್ಕೋದು ಆಗೋದಿಲ್ಲ. ಮತ್ತು ಖಾಲಿ ಇದ್ದಾಗ ಇದ್ದಾಗ ಒಟ್ಟು ಹಸನ್ ಮಾಡ್ಕೋತೀವಿ, ಗೋಧಿ ಜೋಳ ಅದು ಹಸನ್ ಮಾಡ್ಕೊಂಡು ಇಟ್ಟಿರ್ತೀವಿ ಕಟ್ಟಿ. ಮತ್ತು ನಮಗೆ ಬೇಕಂತ ಹಸು ತಕೊಂಡು ಗಿರ್ನಿಗೆ ಹೋಗಿ ಹಿಟ್ಟು ಹಾಕ್ಸ್ಕೊಂಬರೋದು ಇದನ್ನ ಮಾಡ್ತೀವಿ. ಹೆಸರು ಮ್- ಅವನ್ನೆಲ್ಲ ಮನ್ಯಾಗ ಹೊಡ್ಕೊಂತೀವಿ ನೆನೆ ಹಾಕಿ, ಅದೇನು ಚಿಂತಿಲ್ಲ ಹೆಸರು ಬೆಳೆಯೋದು.
ಏನು ಮಾಡತ್ತಿದ್ದ ಗಿರ್ಜವ? ಕುಂತ ನೋಡ್ಯವ, ಟಿವಿ ನೋಡ್ಕೊಂತ ಕುಂತಿದ್ ನೋಡು. ಕಿವ ಕಮಲಕ್ಕ ಭಾಳ ತತ್ ಬಂದು ಹೋಗಿ ಮಕ್ಕೋತೀವ ಇವ, ಮತ್ತು ಮುಂಜಾನೆ ದೌಡ್ ಹೇಳೋದು.
ಹ್ಞೂ ಯವ್ವ, ನಾವು ದೌಡ್ ಹೇಳ್ಬೇಕು, ನಾವು ಮಕ್ಕೋತೀವ ಯವ್ವ. ಮಧ್ಯಾಹ್ನ ಮಕ್ಕೊಂಡ್ರಂಗಿಲ್ಲ ಏನಿಲ್ಲ, ನಿದ್ದೆ ಬಂದ್ಬಿಡ್ತೈತಿ ಹತ್ತಂದ್ರೆ. ಆತ ಕಮಲಕ್ಕ, ಹೋಗಿ ನಾನು ಹಂಗ ನಿಮ್ದ ಬಾಯ್ ಆತಲ್ಲ ಮಾತಾಡ್ಸೋದ್ರತ್ ಬನ್ನಿ, ಹೋಗ್ತೀವಿ ತಗೋ ನಾವು. ಯವ್ವ, ಹಾಲು ಕಾಶನ್ ಅಂತ ಮಾಡಿ ಹಂಗ ಹೋಗ್ಕುಂತೆ ನೋಡಿ ನಾನು ಮರೆತು. ಯವ್ವ, ಕಾಸ್ಲಿಕ್ಕಂದ್ರ ಕಂಡಪಟ್ಟಿ ಹಾಲು ಹೊಡಿತಿದ್ದು ನೋಡು, ಬೇಯಿಸ್ಕೋದಾಕಿತ್ತು ಮತ್ತೆ.
ಯವ್ವ, ಏನು ಮಾಡತ್ತಿ ಬೇ?
ಯವ್ವ, ಹಾಲು ಕಾಸೋದು ಮರೆತು ಹಂಗ ಹೋಗಿ ಕುಂತ್ಬಿಟ್ಟೆ ನೋಡ ಜ್ಯೋತಿ ನಾನು. ಇಲ್ಕಂದ್ರೆ ಊಸ ಹಾಲು ಹೊಡೆದಿದ್ವು ಅಂದ್ರೆ ನಿಮ್ಮ ಅಪ್ಪನ ಜೊತೆ ಬೇಯಿಸ್ಕೋದಾಕಿತ್ತು ನೋಡು, ಕಂಡಪಟ್ಟಿ ಹಾಲು ಒಡಿಸಿಟ್ಟಿ ಅಂತ ಬೈತಿದ್ರು. ಅದಕ್ಕೆ ಕಾಶಿ ಒಟ್ಟು ಮೊಸರಿಗೆ ಹೆಪ್ಪಾಕಿ ಬರ್ತೇನೆ ತಡಿವ ಕಮಲಕ್ಕ, ಇವತ್ತು ಮೊಸರು ಅದು ತಂದು ಕೊಟ್ಟಿದ್ರ ಇತ್ತ, ಹಾಲು ಭಾಳ ಅದ ತಡಿ, ಹೆಪ್ಪಾಕಿ ಬರ್ತೇನೆ. ಇನ್ನು ಹಾಸಿಗೆ ಹಾಸ ಹೋಗಿ ನೀನು, ಬರ್ತೇನೆ ಮಕ್ಕೊಳ್ಳಂತ. ನೀ ದೌಡೆ ಇದ್ದಿ ಮುಂಜಾನೆ ಮಕ್ಕೊ ನಡಿ, ನಾ ಕಾಲೇಜ್ ಎಷ್ಟೊತ್ತಿಗೆ ಐತಿ?
ಬಾರ್ ಬೇವ ನೀಟ್ ಬರ್ತೈತಿ. ನಾಳೆ ಒಂದ ಕ್ಲಾಸ್ ಐತೋ ಬೇ ಹೋಗುದಿಲ್ಲ, ಮನ್ಯಾಗ ಸ್ವಲ್ಪ ಬರೀತೈತೆ ಐತಿ, ಬರ್ಕೊಂತ ಕುಂದಿರ್ತೀವಿ. ಅಲ್ಲಿ ಹೋದ್ರೆ ಮತ್ತೆ ಬರೇ ಮಾತಾಡ್ಕೊತ ಕುಂದ್ರದಾಕತಿ, ಅದು ಕ್ಲಾಸ್ ಇಲ್ಲ ಅಂತೇಳಿ ಇಲ್ಲೇ ಬರ್ಕೊಂಡಿದ್ದು ಮುಂಜಾನೆ ಇಲ್ಲೇ ಸ್ವಲ್ಪ ಓದೋದೈತಿ. ನಮ್ಮ ಫ್ರೆಂಡ್ ಇಲ್ಲೇ ಬರ್ತೇನೆ ಅಂದ್ರೆ ಓದ್ಕೋತೀವಿ.
ಇವ ನಂಗೂ ನಿದ್ದೆ ಬಂತವ ಇವ. ಆತ್ ಬಿಡೆ ಮತ್ತೆ ನಿನ್ನ ಸಂಬಂಧ ಬಡಬಡ್ಕೊಂಡು ಮುಂದೆ ದೌಡೋದಾಕೈತೆ. ಆರಾಮ ಆರೂವರೆ ಸುಮಾರು ಎದ್ದು ಮ್ಯಾಗಿನ ಕೆಲಸ ಅದೆಲ್ಲ ಮಾಡ್ಕೋತೇನೆ. ಬಾಂಡೆ ತಿಕ್ಕಿ ಬಾಕಲ್ದಾಗ ಇಟ್ಟಿದ್ ನೋಡಿ ನೀರು ಬಸಿಲ್ಲ ಅಂತ ಹೇಳಿ ತಂದು ಒಳಗಡೆ ಅದನ್ನ ಚಟ್ಟ ಬಾಂಡೆ ಬುಟ್ಟಿನ
ಬೇತಂದಿರ್ತೇನೆ. ಬಾ ನೀ ಕೆಲಸ ಆತನ ಇಲ್ಲಿ
ಬಂದ್ ನಡಿ, ಹಾಲು ಸ್ವಲ್ಪ ಆರಬೇಕವ, ಉಗುರು ಬಿಸಿ ಆದ್ಮ್ಯಾಗ ಹಾಕಿ ಬರ್ಬೇಕು. ಬರ್ತೇನೆ ನಡಿ. ಇದ್ದ ಬಕ್ಲ ಅದಕ್ಕೆ ಅದ ಹಾಕಿ ಹೋಗಿ ಬರ್ತೇನೆ. ಒಳಗಿಟ್ಟಿನವ ಮಡಿಸಿಟ್ಟಿ ಇಲ್ಲ ಅವನ ಒಗ್ರಿ ದರ್ಬಿ ತಂದು.
ಬೇಲ ಬರ್ತಂದ ಅರ್ಬಿ ಇಷ್ಟು ತಂದೆಲ್ಲ ಮಡ್ಚಿಟ್ಟೆ ನಾಳೆ. ಮಂಜು ಇನ್ನೂ ಮಕ್ಕೊಂಡಿಲ್ಲ ಅಲ್ಲ ನೀನು? ಏ ಕಬರ್ಗೇಡಿ ಪೋ ಇದನ್ನ ಟಿವಿ ಹಚ್ಕೊಂಡ್ ಕುಂತ ಹತ್ಕೊಂಡ್ ಕುಂತಿದ್ದೆ ಕಮಲಕ್ಕ ದೊಡ್ಡವ್ರ ಮನೆಗೆ ಹೊಂಟೇನೆ ಅಂತಂದು ಹೇಳಿ ಹೋಗಿಲ್ಲನ? ಏನು ಕಬರ್ಗೇಟ್ ಬಾಯ್ ತಗೊಂಡು ಟಿವಿ ನೋಡೋದಂತ ಬಿಟ್ರೆ ಏನು ಗೊತ್ತಿಲ್ಲ ಬಿಡು ನಿಮ್ಗೆ, ಲೋಕನ ಮರಿತೀರಿ ಬಿಡು. ಅಪ್ಪ ಹೋಮನ್ ಮನ್ಯಾಗ ಇದ್ನಲ್ಲ, ಎಲ್ಲಿ ಹೋದ?
ಅಷ್ಟೇ ಕಡೆ ಹೋಗ್ಬರ್ತೀನಿ, ಅವು ಹೇಳಂತ ಹೋದ.
ಆಕಳ ಸಾಕತ್ತಿ ಕಣ್ಣಾಗ ಇಷ್ಟು ನಿದ್ದೆ ಒಟ್ಕೊಂಡು ಹಂಗ ಕುಂತಿ ನೀನು. ಏ ಅಪ್ಪ ನಿಮ್ಮಪ್ಪ ಏನು ಕೆ ಉದ್ಯೋಗ ಬಗ್ಗೆ ಸಿರಾಕಿಲ್ಲ, ಅಲ್ಲೇ ಬಸ್ ಸ್ಟ್ಯಾಂಡ್ ಕಡೆ ಹೋಗ್ಬೇಕಾಗಿದ್ದಿತ್ತು. ಹತ್ತು ಗಂಟೆ ಆಗೈತೆ ನೋಡು. ತನ್ನಗ ಮಕ್ಕಳ ಸಲನ ಮತ್ತು ಕಣ್ಣು ಇಷ್ಟು ಹಿಗ್ಗಿಸ್ಕೊಂತ ಕಣ್ಣ ನಿದ್ದೆ ಇಟ್ಕೊಂಡು ಕುಂದ್ರಬೇಕು. ಬಾಯಿ ತಕೊಂಡು ಬಂದ್ರಣ ಬಂದ್ರಣ ಅಂತ ಕಾಯ್ಕೊಂತ ಸಾಕಬೇಕು ಕುಡಿಯಾಕತ್ ನೋಡು. ಹತ್ತಂದ್ರೆ ಮನೆ ಸೇರಕ್ಕೆ ಏನಾಕತ್ತಾನೆ ಅಂತಾನೆ ಗಂಡು ಮಕ್ಕಳಿಗೆ.
ಅಪ್ಪಂದ
ಈಗ ಎದಕ್ಕೆ ಬಸ್ ಸ್ಟ್ಯಾಂಡ್ ಕಡೆ ಹೋಗಿದ್ರಿ ನೀವು?
ಏ ಹಂಗ ಹೋಗಿದ್ದೀನಿ ಬಿಡೆ, ಮಾತಾಡ್ಕೊ ಮಾತಾಡಿ ಬಂದ್ರೆ ಆತಂತೇಳಿ ದೋಸ್ತರ ಅಂತೇಕ.
ಏ ಒಲ್ವ ಯವ್ವ, ಹನ್ನೆರಡು ತಾಸು ಹೊರಗೆ ಇರ್ತೀರಿ, ಮುಂಜಾನೆ ಸಂಜೆ ತನ ಮಾತಾಡೋದು ಮುಗ್ದಿರಂಗಿಲ್ಲ ನಿಮಗೆ. ಮತ್ತೆ ಮಕ್ಕಳ ಟೈಮಿಗೆ ಹೋಗಿ ಮತ್ತೆ ಮಾತಾಡ್ಸ್ಬಾರ್ದು ಗೆಳತ ಗೆಳೆಯರ್ನ.
ಆತು ಚಾಪಿ ಹೋಗಿರೋ ಬಕ್ಕೊಳ್ಳ ನಿಂತು ಬರ್ತಿ.
ಅಯ್ಯ ಒಲ್ಲೆ ಸುದ್ದಿ ಇಷ್ಟೊತ್ತನ ನಿದ್ದೆ ಇದ್ದಿದ್ದಿಲ್ಲ ಬಿಡು, ಮನೆಗೆ ಬರುತ್ತಲೇ ನಿದ್ದೆ ಏನಾರು ಇಟ್ಕೊಂಬಂದ್ಬಿಟ್ಟಿರ್ತೀರಿ ಬಿಡು. ನಾಳೆ ಪ್ಯಾಟಿಗೆ ಹೋಗಿ ಒಂದು ಎರಡು ಎಮ್ಮಿ ತೊಂಬರ್ರಿ. ಇವ ಸಾಲಿ ಕಲಿಯಾಕ ಒಲ್ಲೆ ಅನ್ನಕತ್ತನ, ಸಾಲಿಗೆ ಹೋಗುದಿಲ್ಲ. ಎಮ್ಮಿ ಬಿಟ್ಕೊಂತ ಅಲ್ಲೇ ಕ ಇದು ಮೇಯ್ಸ್ಕೊಂತ ಅಡ್ಡಾಡವಲ್ಲಕ್ಕ, ಅದು ಮೈ ತೊಳೆದು ಹಾಲು ಹಿಂಡುದು ಡೈರೆಕ್ಟ್ ಹಾಕೋದು ಸಗಣಿ ಬಳಿದು ತಿಪ್ಪಿಗೆ ಹಾಕೋದು ಮಾಡುವಲ್ಲಕ್ಕ. ಇವ ಅಂಕಾರ ಏನು ಉದ್ಯೋಗ ಇದನ್ನ ಚಂದ ಕಲಿತು ಏನಾರ ಒಂದಿಟ್ಟು ನೌಕರಿ ಹಚ್ಚಿದ್ರ ಆತಂತ ನಾವು ಮಾಡಿದ್ರೆ ಇವ ಸಾಲಿಗೆ ಹೋಗಿಲ್ಲ ನೋಡು.
ಯಾಕ್ಲೇ ಸಾಲಿಗೆ ಹೋಗಿಲ್ಲ ಇವತ್ತು ನೀನು? ಹಾಂ
ಅಪ್ಪ ಹೋಮ್ವರ್ಕ್ ಮಾಡಿದಿಲ್ಲ, ಅದಕ್ಕೆ ಹೋಗ್ಲಿಲ್ಲ, ನಾಳೆ ಹೋಗ್ತೀನಿ.
ಮರ್ಕ್ ಮಾಡಿದ್ದಿಲ್ಲ, ಎದಕ್ಕೆ ಹೋಗ್ತೀನಿ ಸಾಲಿಗೆ? ಮತ್ತೆ ಕತ್ತಿ ಗಿತ್ತಿ ಕಾಯಕ್ಕೆ ಹೋಗು, ಸಾಲಿಗೆ ಹೋಗ್ಬೇಡ ನೀನು. ಏನು ನಾ ಟಿವಿ ಕೇಬಲ್ ತಗಸೆ ಹೋಗಿಸ್ತೀನಿ ತಡಿ. ಅದು ಟಿವಿ ಇದ್ದಲ್ಲೇ ನೀನು ಇಷ್ಟು ಯಮಕ್ಕೆ ಬಸಿ ನೀನು. ಆ ಕರೆಂಟ್ ಹೋಗುತ್ತಲಿ ಹೊರಗೆ ಗುಂಡಾಡಕ್ಕೆ ಹೋಗೋದು, ಹಾಂ ಸಾಯಂಕಾಲ ತುಳ್ಕೊಂತ ಅಡ್ಡಾಡೋದು, ಬರೀ ಇದನ್ನ ಮಾಡ್ತೀವಿ. ಮನ್ಯಾಗಿದ್ದೆ ಅಂದ್ರೆ ಅದನ್ನ ಗೊಂಬೆ ಹತ್ಕೊಂಡ್ ಕುಂದ್ರದು. ಕೇಬಲ್ ಕಿತ್ತಿಸ್ ಹೋಗಿತ್ತೀನಿ ತಡಿ ನಾಳೆ. ಅದನ್ನ ಯಾರು ನೋಡಕ್ಕೆ ಹೋಗ್ಬಿಡ್ರಿ ಟಿವಿನ. ಫೋನಿಗೆ ಕರೆಂಟ್ ಹಾಕ್ಸಂಗಿಲ್ಲ, ಫೋನು ನೋಡುವಂಗಿಲ್ಲ ನೀನು. ಓದ್ಲಿಲ್ಲ ಅಂದ್ರೆ ಎದಕ್ಕೆ ಇರ್ತೀನಿ ಮನ್ಯಾಗ? ಹಾಂ ಹಾಸ್ಟೆಲಿಗೆ ಹೋಗಿತೀನಿ ನೀನು ಮತ್ತೆ ನೀನು
ನಾಳೆದ ಹೋಗ್ತೀನಿ.
ಎದಕ್ಕೆ ಹೋಮ್ವರ್ಕ್ ಮಾಡಿಲ್ಲ ಅಂತ ನೀನು? ತಗೊಳ್ಳೇನು ಚಬಕ ನಿನಗೆ?
ಏ ನೀವೊಬ್ರು ಹಂಗ ಬೆದರ್ಸ್ತೀನಿ ಅಂತಂದ್ರೆ ಏನು ಹೊಡ್ಯಾಕ ಹೋಕಿರಿ ಅವಂಗ? ಅವ್ ಮುಂಜಾನಿದ್ದ ರಗಡ ಬಿದ್ದಾವ, ಅದು ಜಗ್ಗ ಹೊಡೆದನ ಅವನ್ನ. ನೀವು ಹೊಡೆದು ಮಂಗಸ್ಬೇಡ್ರಿ, ಮತ್ತೆ ಮುಂಜಾನೆ ಹೋಗ್ತೀನಿ ಅಂದ ನಾಳೆ ಹಂಗ ರಂಬಿಸಿ ಹೇಳ್ರಿ, ತಿಳ್ಕೊಂತಾನವ.
ಸುಮ್ಮನೆ ಇರೇ, ನೀನ ಕೊಟ್ಟು ಸಾಲಿಗಿದೆಲ್ಲ.
ಹಾಂ ಹೌದು, ನಾನ ಕೊಟ್ಟು ಸಲಿಗಿ. ಮನೆಗೆ ಬಂದ್ಮ್ಯಾಗ ಹೆಣ್ಮಕ್ಳು ಓದ್ಯಾವ ಬಿಟ್ಟಾವ, ಏನು ಇವತ್ತು ಹೇಳಿದ್ರು ಸಾಲ್ಯಾಗ ಏನಿಲ್ಲ, ಏನು ಬರ್ಸಿದ್ರು ಏನು ಬರ್ದಿಲ್ಲ, ನೀ ಏನು ಹೋಮ್ವರ್ಕ್ ಮಾಡಿ ಅವ್ರೇನು ಕೊಟ್ಟಿದ್ರು ಅದು ನೋಡೋದಿಲ್ಲ. ಇಲ್ಲ ನಾವು ಒಲಿ ಮುಂದೆ ಮಾಡ್ಬೇಕು, ಮನ್ಯಾನ ಕೆಲಸನ ಮಾಡ್ಬೇಕು. ನಾವೆಲ್ಲ ಅಡಿಗೆ ಮುಗಿಸಿ ಬಂದು ಇವ್ರಿಗೆ ಓದಿಸ್ಬೇಕಾರ ರಾತ್ರಿ ಹನ್ನೆರಡು ತಿರುಗ್ತೈತಿ. ಯಾವಾಗ ಯಾವಾಗ ಹೋಮ್ವರ್ಕ್ ಮಾಡಿಸ್ಬೇಕು ನಾವು? ಹೊಲ್ದಾಗಿದ್ದ ಬಂದಿರ್ತೀರಿ, ಓದಾಕ ಬರಂಗಿಲ್ಲ, ಬರ್ಯಾಕ ಬರೋದಿಲ್ಲ. ಬರ್ತೈತಿಲ್ಲ ನಿಮಗ ಏನು ಕನ್ನಡ ಓದಾಕ ಬರೋದಿಲ್ಲ, ಬರ್ಸಾಕ ಬರೋದಿಲ್ಲ, ಕುಂದ್ರಬೇಕು ಹುಡುಗರ್ನ ಹಿಡ್ಕೊಂಡು.
ಏನು ಮಾಡ್ತೀರಿ ಮನ್ಯಾಗ?
ಎಲ್ಲಾರ ಟ್ಯೂಷನ್ ಹೇಳ್ತಾರನ್ನ ಕೇಳ್ಯಾರ ಕೇಳ್ರಿ. ಬಸ್ ಸ್ಟ್ಯಾಂಡ್ನಾಗ ಹೋಗಿರ್ತೀರಲ್ಲ, ಯಾರು ಚಲೋ ಹೇಳ್ತಾರನ್ನ ಕೇಳ್ರಿ. ಅಲ್ಲಾರ ಓಸಾಕ್ ಹಾಕೋಣಂತ ಮಕ್ಕಳು ಶಾನೆ ಆದ್ರ ಸಾಕು, ಮತ್ತೆ ಅಂತ್ಯಾಗ ಏನು ಹೆಚ್ಚಿಂದು ಕೇಳ್ಯಾರ ಕೇಳ್ರಿ. ನಾಳೆ ಯಾರು ಹೇಳ್ತಾರನ ಅಲ್ಲ ತಕಡೆ ರೋಡಿನ ಕಡೆ ಆತಾಗ.
ಹೇಳ್ತೀನಿ ತಡಿ, ನಾಳೆಲೆ ಕೇಳಿ ಹೇಳ್ತೀನಿ ತಡಿ. ಲೇ, ನೀ ನೋಡಿಲ್ಲ ಹೋಮ್ವರ್ಕ್ ನಾಳಿದ್ದ ಏನಾರ ಒಂದ ನಿಮ್ಮವ್ವ ನಮ್ಮ ಮನೆಗೆ ಬಂದಾಗ ಪಿರಾತಿ ಹೇಳಿದ್ಲು, ಸಾಲಿಗೆ ಹೋಗಿಲ್ಲ ಹೋಮ್ವರ್ಕ್ ಮಾಡಿಲ್ಲ ಅಂತಂದ್ರೆ ನೀನು ಸಾಲಿ ಬಿಡ್ಕಿತ್ ಟಿಸಿ ಕಿತ್ತೀಸಿ ನೀನು ಎಮ್ಮೆ ಕಾಯಕ ಹಸ್ತೀನಿ ಮತ್ತೆ ನೀನು.
ಇಲ್ಲಪ್ಪ, ನಾಳಿದ್ದ ಹೋಗ್ತೀನಿ, ಹೋಮ್ವರ್ಕ್ ಮಾಡ್ತೀನಿ.
ನೋಡ ಏನು ಮಾಡ್ತೀಯ ಮತ್ತೆ, ನಿನಗೆ ಬಿಟ್ಟಿದ್ದು. ನೀರು ತಂಬ ಇಲ್ಲಿ ಗಿರಿಜಾಸ್ ಕುಡಿಯಾಕ.
ಹ್ಞೂ ರೀ, ತಮ್ಮಂದೆ.
ಪುಸ್ತಕ ತಂಬ ಹೋಗಿಲ್ಲ, ಏನು ಬರ್ದಿಲ್ಲ ನೋಡ್ತೀನಿ ಹೋಮ್ವರ್ಕ್.
ರೀ, ನೀರು ತೋರಿ. ಸಾಕು ಬಿಡ್ರಿ, ಅದು ಮಕ ಸಿಡ್ರಿಸ್ಕೊಂಡಿದ್ದೆ. ಒಟ್ಟು ನಕ್ಕೊಂತ ಇರ್ರಿ ಮಕ್ಕಳ ಮುಂದೆ.
ಸಿಗ್ತೀನಿ ಇಲ್ಲಿ ನಿನಗೆ ಪುಸ್ತಕ. ಈ ವರ್ಷದ ಕಾಲಕ್ಕೆ ತರ್ತೀಯ, ಮುಂದೆ ವರ್ಷ ತರ್ತೀಯ ಬುಕ್?
ಅಪ್ಪ ಅಪ್ಪ.
ಇದೇನ್ಲೇ ಅಕ್ಷರ? ಇನ್ನು ಸ್ವಲ್ಪ ದುಂಡಾಗಬೇಕು ಅಕ್ಷರ. ಏನ ಕಾಗುಣಿತ ನೀವು? ಕ ಕಾ ಕಿ ಕಿ ಕು ಕು ಕೆ ಕೆ ಕೈ ಕೋ ಕೋ ಕೌ ಕಂ ಕಹ ಬರ್ತಾವಿಲ್ಲ ಬಾಯ್ಪಟ್ಲೆ ಬರ್ಯಾಕ ನಿಂಗೆ?
ಹ್ಮ್, ಬರ್ತಾವು.
ಹೋದವನೊಮ್ಮೆ.
ಕ ಕ ಕಿ ಕಿ ಕು ಕು ಕೆ ಕೆ ಕೈ ಕೋ ಕೋ ಕೌ ಕಂ ಕಹ.
ಅಷ್ಟೇ ಹೇಳ್ತೀನಿ, ಏನ್ರ ತಗೊಳ್ಳೆ ನಿನಗೆ? ಕೂ ಕೂ ಕೌ ಕಹ ಅಲ್ಲ, ಅದು ಚಂದಾಗ ಹೇಳು. ಕ ಕಾ ಕಿ ಕಿ ಹಿಂಗೆ ಜೋರಾಗಿ ಓದು ಅಂದ್ರೆ ಅವು ನೆನಪುಳಿತಾವ ಅಕ್ಷರ.
ಕ ಕ.
ಅಯ್ಯಪ್ಪ, ತಂದೆ ಮಗ ಅಂಕರ್ ನಿಮ್ಗೇನು ಇದನ್ನ ಇಲ್ಲ ಸೊಕಾಸ ಓದ. ಏನ ನೀನ ನೀನ ಮಂದಿ ಮಕ್ಕೊಂಡಿರ್ತಾರಲ್ಲ ಬೈತಾರ. ಸೊಕಾಸ ಓದು. ನಿನಗ ಓದೋದು ನೀನು ಕೇಳಿದ್ರೆ ಸಾಕದು.
ಅಪ್ಪ ಜೋರು ಓದಂತಾನ, ನೀ ಸಾವಕಾಶ ಓದಂತ, ಯಾರು ಕೇಳ್ಬೇಕು?
ಮಗನೇ, ನಾನು ನಿಮ್ಮಪ್ಪ ಸಿಂಹ, ನೀನು ನನ್ನ ಮಗ ಮರಿ ಶಿಂಹ, ನೀ ನನ್ನ ಮಾತ ಕೇಳ.
ಹಂಗಂದ್ರ ನಾ ಯಾರು?
ಸೇವಕಿ <laughs> ಸೇವಕಿ.
ಹಾ, ನಿನಗೆ ಹೆಂಗ ಅವ ಮಗ, ನನಗೂ ಮಗನ. ಸೇವಕಿ ಅಂತ ಸೇವಕಿ. ಹಾ, ನಾನು ರಾಣಿ, ಮನೆಗೆ ಮಹಾರಾಣಿ.
ಏ, ನಾ ಹಂಗ ಅಂತಗೋ, ನಾನು ಶಿವ ಆದ್ರೆ ನೀನು ಹುಲಿ ತಗೋ, ನೀ ಹುಲಿ.
ಹೌದು ಬಿಡ್ರಿ. ಮಂಜು, ఏంది ಒಂದೇನು ಆವಾಜ ಇಲ್ಲಲ್ಲ ಮಂಜು? ಏ ಮಂಜು, ಹೇಳ, ಓದಿ ಸಾಕು ಹೇಳಯಪ್ಪ. ನೀನು ಮಕ್ಕಳು ನಡಿ ಹೇಳ. ಇವ ಮಕ್ಕಳು ಹೊತ್ನ್ಯಾಗ ಇವರಪ್ಪ ಓಸಾಕ್ ಕುಂತಾನ, ಹಗಲಲ್ಲಿ ಬಿಡ್ತಾನ. ಮಕ್ಕಳು ನಿದ್ದೆ ಬಂದು ಹುಡುಗರು ಇನ್ನೇನು ಮಕ್ಕೋಬೇಕಂದ್ರೆ ಕೈ ಕಾಯ್ ಕಿ ಕಿ ಕುಕ್ಕು ಕುಕ್ಕು ಅಂತ ಇಷ್ಟು ದಿನ ಬಿಟ್ಟು ಕುಕ್ಕು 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 ಕಲ್ಸಾಕತ್ತಾರ.
ನಾನು ಟ್ಯಾಲೆಂಟೆಡ್ ಪರ್ಸನ್. ನಾನು ಕಲ್ಸಿದ್ರೆ ನನ್ನ ಮಗ ಟಾಪಲ್ಲಿ ಬರ್ತಾನೆ, ಗೊತ್ತಾನೆ?
ಆಷಾಢ ಕಳೆದ ಶ್ರಾವಣ ಮುಗಿತು, ನಿಮಗ ಟಾಪಲ್ಲಿ ಬರ್ತಾನ. ಹ್ಞೂ ಹ್ಞೂ ಆತು. ಏ ಮಂಜು, ಹೇಳಯಪ್ಪ, ಮಕ್ಕಳು ಹೇಳ.
ಹ್ಮ್, ನಿದ್ದೆ ಬಂದತೆ.
ಹೇಳ, ಮುಂಜಾನೆ ಓದಿ ಅಂತ ಹೇಳ, ಮಕ್ಕಳು ಹೇಳ. ಇಟ್ಟು ಬರ್ಬಾ, ಅದನ್ನ ಒಳಗೆ ಪಾಟಿ ಚೀಲದಾಗ ಇಟ್ಟು ಬರ್ಬಾ. ಇಟ್ಟು ಬಂದು ನಾ ಹಾಸಿಗೆ ಎಷ್ಟು ಕೊಡ್ತೇನೆ ಮಕ್ಕಳು ಅಂತೆ, ಹೋಬಾ. ಇವತ್ತಿನ ಕತೆ ಎಲ್ಲರಿಗೂ ಹೆಂಗೆ ಅನ್ನಿಸ್ರಿ? ಒಂದು ಮನೆ ಒಳಗೆ ಇವೆಲ್ಲ ಪ್ರತಿನಿತ್ಯ ನಡೆಯುವಂಥ ಘಟನೆ ರೀ ಇವು. ಹಳ್ಳಿ ಒಳಗೆ ಮನೆಯೊಳಗೆ ನೀ ಓದಿಸಂತ ನೀನು, ನಾ ಓದಿಸಂತ ನಾನು, ಹಿಂಗೆ ನಡೀತಿರ್ತಾವ್ರಿ ಇವು ಕಾಮಿಡಿ. ಇವತ್ತಿನ ಕತೆ ಸ್ವಲ್ಪ ಆದ್ರೆ ಇಷ್ಟ ಆಗೈತೆ ಅಂದ್ರೆ ದಯವಿಟ್ಟು ಲೈಕ್ ಕೊಡೋದು ಮರಿಬೇಡ್ರಿ ಫ್ರೆಂಡ್ಸ್. ನಮ್ಮ ಕತೆಗಳು ನಿಮ್ಗೆ ಇಷ್ಟ ಆಗತ್ತಾವ ಅಂತ ನಮಗೂ ಖುಷಿ ಆಕತ್ರಿ. ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸ್ರಿ. ಮತ್ತು ಯಾರೆಲ್ಲ ಹೊಸದಾಗಿ ನಮ್ಮ ಕತೆಗಳನ್ನು ನೋಡಾತಿರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಿರಿ. ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀವ್ರಿ. ನಮಸ್ಕಾರ ರೀ.